ಸರ್ ಇಲ್ಲಿವರೆಗೂ ಸಿನಿಮಾದ ಪ್ರೆಸ್ ಮೀಟ್ ಆಗಿರ್ಬೋದು ಈವೆಂಟ್ ಆಗಿರ್ಬೋದು ಸುಮಾರು ಆಗಿದೆ ಆದ್ರೆ ನಮಗೆ ಶ್ರೀನಗರ ಕಿಟ್ಟಿಯವರನ್ನ ಹೊರತಾಗಿ ಯಾವ ಕಲಾವಿದ್ರು ಕಾಣಿಸಿಲ್ಲ ಬುಕ್ ಮೈ ಶೋಲ್ ಮಾತ್ರ ಏಳೆಂಟು ಜನ ಇದ್ದಾರೆ ಅಂದ್ರೆ ಈ ಸಿನಿಮಾದಲ್ಲಿ ಅವರೊಬ್ಬರೇನ ಇರೋದು ಕಲಾವಿದರು ಬೇರೆ ಕಲಾವಿದ್ರು ಯಾಕೆ ಬರ್ತಿಲ್ಲ ಈಗ ಪ್ರಶ್ನೆ ಕರೆಕ್ಟ್ ಆಗಿತ್ತು ನೀವು ಉತ್ತರ ರಂಗಾತ್ ಮನ್ಷನ್ ಕೇಳ್ತಾ ಹೇಳ್ತೀನಿ ಕೇಳಿ ಕಲಾವಿದರು ಮುಖಕ್ಕೆ ಬಣ್ಣ ಹಚ್ಕೋಬೇಕು ನಾಲ್ಗೆಗಲ್ಲ ನಾಲ್ಗೆ ಬಣ್ಣ ಹಚ್ಕೊಂಡು ಕಲಾವಿದರು ತುಂಬ ದಿನ ಬದುಕಿಲ್ಲ ಮುಖಕ್ಕೆ ಬಣ್ಣ ಹಚ್ಕೊಂಡವ್ರು ತುಂಬ ದಿನ ಇರ್ತಾರೆ ಅಂತ ತುಂಬ ದೊಡ್ಡ ಹಿರಿಯ ನಿರ್ದೇಶಕರೊಬ್ಬರು ಹೇಳೋಗಿದ್ದಾರೆ ಆ ಮಾತನ್ನು ನಾನು ನಂಬ್ತೀನಿ ಅವ್ರ ನಿರ್ಮಾಪಕರು ಈ ಪರಿಸ್ಥಿತಿಲಿ ಅವರು ಕಲಾವಿದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ ನಿರ್ದೇಶಕರಿಗೆ ನೂರು ಪ್ರಚಾರ ಇರ್ತವೆ ಈಗ ಅವ್ರ ತಲೆಗಳು ಓಡ್ತಾ ಇದೆ ಅಗ್ರಿಮೆಂಟು ಸೈನು ಪೇಪರು ಥಿಯೇಟ್ರು ಇದು ಇದೆಲ್ಲ ಓಡ್ತಾ ಇರೋವಾಗ ರೈಟ್ರಾಗಿ ಒಂದು ಹತ್ರ ಕೊಡ್ತೀನಿ ಕೇಳಿ ನಾನೊಂದು ಪ್ರಶ್ನೆ ಕೇಳ್ತೀನಿ ಎಲ್ಲ ಕಲಾವಿದರಿಗೆ ಶೂಟಿಂಗ್ ಇರ್ತದೆ ಬೇರೆ ಬೇರೆ ಕೆಲಸಗಳಿರ್ತದೆ ಪ್ರವಾಸಗಳಿರುತ್ತೆ ವೈಯಕ್ತಿಕ ಜೀವನ ಇರುತ್ತೆ ಕೆಲವು ಸಲ ಪ್ರಮೋಷನಿಗೆ ಬರೋಕ್ಕಾಗಲ್ಲ ಎಲ್ಲ ಸಲ ನಾವು ಚೇಂಬರ್ಗೆ ಹೋಗಿ ಪ್ರೊಡ್ಯೂಸರ್ ಅಸೋಸಿಯೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾ ಕುತ್ಕೊಳ್ಳೋಕ್ಕಾಗಲ್ಲ ದೂರು ಕೊಟ್ಟು ಇರೋಲ್ಲ ಆಮೇಲೆ ಎಲ್ಲರದ್ದು ಏನೋ ಸಿಗುತ್ತೆ ಎಲ್ಲರದ್ದು ಪೇಮೆಂಟ್ ಆಗಿರುತ್ತೆ ಯಾಕೆ ಅವ್ರದ್ದೆಲ್ಲ ಸೋಷಿಯಲ್ ಇರಲ್ವಾ ಅವರ ಬೆರಳುಗಳಲ್ಲಿಲ್ವಾ ಅವರ ಮೊಬೈಲಲ್ಲಿಲ್ವಾ ನಮ್ಮ ಸಿನಿಮಾದವ್ರನ್ನ ಸೇರಿಸಿ ಹೇಳ್ತಾ ಇರೋದು ಎಲ್ರಿಗೂ ಅಲ್ಲಿ ಬರಿಬೋದಲ್ವ ಅವರು ಅಲ್ಲಿ ಸಿನಿಮಾ ಬಗ್ಗೆ ಮಾತಾಡ್ಬೋದಲ್ವಾ ಇದು ಅವ್ರು ತೂಗಿದ ತೊಟ್ಲಲ್ವಾ ಅವ್ರ ಹೆತ್ತ ಮಗು ಅಲ್ವಾ ಯಾವ್ದಾದ್ರು ತಂದೆ ತಾಯಿ ತಾನು ಹೆತ್ತು ಮಗು ಹೆಂಗೆ ಬೆಳೀತಾ ಇದೆ ಹೆಂಗೆ ಉಡ್ತು ಎಷ್ಟೊತ್ತಿಗೆ ಗುಡ್ತು ಅಂತ ನೋಡೋಕ್ಕೆ ಬರದಲ್ಲ ಇದು ಇದೇನಂತಂದರೆ ಒಂದೊಂದು ಪರಮಾವಧಿ ಅಷ್ಟೇ ಅವ್ರವ್ರ ಮಕ್ಳನ್ನ ಅವ್ರು ನೋಡೋಕ್ಕೆ ಬರೋದಿಲ್ಲ ಕೆಲಸ ಆಯಿತು ಪೇಮೆಂಟ್ ತಗೊಂಡಿದೀವಿ ಡಬ್ಬಿಂಗ್ ಮಾಡಿದ್ದೀವಿ ಮತ್ತೊಂದಷ್ಟು ಜನ ನಿರ್ಮಾಪಕರು ಮಾಡೋರು ಹಿಂದಿಂದ ಒಂದು ಸ್ಕೂಲ್ ಇತ್ತು ಪ್ರಚಾರಕ್ಕೂ ಆಗ್ಬಿಟ್ರ್ರು ಅಗ್ರಿಮೆಂಟ್ ಇಷ್ಟು ದಿನ ಬರ್ದೇವ್ರೆ ಥಿಯೇಟ್ರಿಗೆ ಬರ್ದೇವ್ರೆ ಪೇಮೆಂಟ್ ಕ್ಲಿಯರ್ ಆಗ್ತಿರಲಿಲ್ಲ ಕೆಲವು ನಿರ್ಮಾಪಕರು ಏನು ಮಾಡ್ತಾರೆ ಅಂತಂದ್ರೆ ಪೇಮೆಂಟ್ ಕೊಟ್ಬಿಟ್ಟಿರ್ತಾರೆ ಇದು ನಾಟ್ ಓನ್ಲಿ ಪೇಮೆಂಟ್ ಇಶ್ಯೂ ಅಂತಲ್ಲ ಇದು ಹಣಕಾಸು ಅಲ್ಲ ಇದು ಅವಶ್ಯಕತೆ ಅಲ್ಲ ಅನಿವಾರ್ಯದ ಇಶ್ಯೂ ಇದು ತನ್ನ ಸಿನಿಮಾನ ತನ್ನ ಮಗು ಅಂತ ಪ್ರೀತಿಸಬೇಕು ಯಾವುದು ಯಾವುದೇ ಸಿನಿಮಾದ ಕಲಾವಿದರಾಗಿರಲಿ ಈ ಪ್ರಶ್ನೆಯನ್ನು ಸಾಮಾನ್ಯವಾಗಿ ಜನರಲ್ ತಗೊಳ್ಳೋಣ ಒಂದು ಸಿನಿಮಾಗೆ ಅಂತ ಸೀಮಿತಗೊಳಿಸ್ಕೊಳ್ಳೋದು ಬೇಡ ಅವರವ್ರ ಸೋಷಿಯಲ್ ಮೀಡಿಯಾ ಇದೆ ಅವರವ್ರ ಡಿಜಿಟಲ್ ಮೀಡಿಯಾ ಇದೆ ಅವ್ರವ್ರದೇ ಆದಂಥ ಮಾಧ್ಯಮಗಳಿದ್ದಾವೆ ಅವರವ್ರದೇ ಆದಂಥ ಪಿ ಆರ್ ಸೆಕ್ಷನ್ಗಳಿದೆ ವಿಡಿಯೋಗಳು ಮಾಡಿಬಿಡ್ಬೋದು ಬೇರೆ ತುಂಬಾ ವಿಚಾರಗಳಲ್ಲಿ ಪ್ರಚಾರ ಮಾಡಬಹುದು ಅದಕ್ಕೆ ಉದಾಹರಣೆ ಯಾರು ರೀ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಇವತ್ತು ನಾವೆಲ್ಲ ಒಂದು ಕ್ಲಾಪ್ ಹೊಡಿಬೇಕು ಅವ್ರು ಯಾವ ಸ್ಥಿತಿಯಲ್ಲಿದ್ದಾರೆ ಎಲ್ಲಿದ್ದಾರೆ ಅವರು ಅವರು ಅಮೇರಿಕಾದಲ್ಲಿದ್ದಾರೆ ಟ್ರೀಟ್ಮೆಂಟಲ್ಲಿದ್ದಾರೆ ಅವರು ಅಲ್ಲಿಂದ ಫಾರ್ಟಿ ಫೈವ್ ಸಿನಿಮಾಗೆ ಪಬ್ಲಿಸಿಟಿ ಮಾಡ್ತಾರೆ ಅವ್ರ ಸಿನಿಮಾಗೆ ಅದಕ್ಕೆ ಅವ್ರನ್ನ ದೊಡ್ಡವರು ಅನ್ನೋದು ಅವ್ರು ಯಾಕೆ ದೊಡ್ಡವರಾದರು ಅಂತಂದರೆ ಅಲ್ಲಿದ್ರು ಕೂಡ ನೂರು ನೋವುಗಳಿದ್ರು ಕೂಡ ತನ್ನ ಸಿನಿಮಾ ಬರ್ತಾ ಇದೆ ಹೇಳುವಂಥ ಬದ್ಧತೆ ಕಮಿಟ್ಮೆಂಟು ತನ್ನ ಪ್ರೀತಿನ ಇಟ್ಕೊಂಡಿದ್ದಕ್ಕೆ ಅವರನ್ನ ಜನ ಹಂಗೆ ಕರೀತಾರೆ ಅವರು ಜನಮಾನಸ್ದಲ್ಲಿ ಉಳಿದಿದ್ದಾರೆ ಬಾಕಿ ಕಲಾವಿದರು ಯಾಕೆ ಆಗಿಲ್ಲ ಅಂತಂದ್ರೆ ಇದೇ ಕಾರಣಕ್ಕೆ ನಿಮ್ಮ ನಾನು ಈಗಲೂ ರಿಕ್ವೆಸ್ಟ್ ಮಾಡ್ಕೊತೀನಿ ನಮ್ಮ ಸಿನಿಮಾ ಕಲಾವಿದರಿಂದ ಬೇರೆ ಎಲ್ಲ ಸಿನಿಮಾದವ್ರಿಗೂ ಹೇಳ್ತೀನಿ ಒಂದು ಸಿನಿಮಾದಲ್ಲಿ ಬಣ್ಣ ಹಚ್ಚಿದಿರಾ ಅಂದ್ರೆ ಆ ಸಿನಿಮಾದ್ ಕುರ್ತಂತೆ ನಾಲ್ಗೆ ಬಣ್ಣ ಹಚ್ಚಬೇಡಿ ಮುಖಕ್ಕೆ ಮಾತ್ರ ಬಣ್ಣ ಹಚ್ಚಿ ಕಲಾವಿದರಾಗಿ ನೀವು ದೊಡ್ಡದಾಗಿ ಬೆಳೀಬೇಕು ಕಲಾವಿದರು ದೇವ್ರ ಸಮಾನ ಯಾವ ಪಾತ್ರ ಬೇಕಾದ್ರೂ ಮಾಡ್ಬೋದು ಕಲಾವಿದರು ತೆರೆ ಮೇಲೆ ಅವನು ದೇವರು ಕಲಾವಿದರಿಗೆ ಅಷ್ಟು ದೊಡ್ಡ ಸ್ಥಾನ ಇದೆ ಟೆಕ್ನಿಷಿಯನ್ಸ್ ಇರ್ಬೋದು ಇನ್ನೊಬ್ರು ಇರ್ಬೋದು ಏನೇನೇ ವೈಮನಸ್ಸಿರ್ಬೋದು ತಂಡದ ಜೊತೆ ಒಂದು ಸಿನಿಮಾ ಹೋರಾಟ ಮಾಡ್ತಾ ಇದೆ ಅಂದ್ರೆ ಒಂದು ಮಗು ಹುಟ್ಟಿಸದಷ್ಟೇ ಕಷ್ಟ ಇವತ್ತು ಗರ್ಭಪಾತಗಳ ಸಂಖ್ಯೆ ಹೆಚ್ಚಿರುವಾಗ ಮಕ್ಕಳ ಜನನ ಸಂಖ್ಯೆಯನ್ನು ಎಣಿಸಲು ಯಮಧರ್ಮರಾಯ ಬರೋದಿಲ್ಲ ಅಂತ ಒಂದು ಮಾತಿದೆ ಚಿತ್ರಗುಪ್ತ ಮಾತ್ರ ಬರ್ತಾನೆ ಅಂತ ನೀನು ಪ್ರತಿ ಸಿನಿಮಾಗೆ ಚಿತ್ರಗುಪ್ತ ಆಗ್ಬೇಕೇವನಿಂದ ಸಿನಿಮಾಗೆ ನೀನು ಯಮಧರ್ಮರಾಯ ಆಗ್ಬಾರ್ದು ದಿಸ್ ಕನ್ಸಿಡರ್ಸ್ ಈ ಸ್ಟೇಟ್ಮೆಂಟ್ ಎಲ್ಲಾ ಸಿನಿಮಾದ ಎಲ್ಲ ಕಲಾವಿದರಿಗೂ ಅಪ್ಲೈ ಆಗುತ್ತೆ ದಯವಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಶಿವಣ್ಣನಂತ ಹಿರಿಯ ಕಲಾವಿದರನಾ ನಮ್ಮಣ್ಣನಂತ ಹಿರಿಯ ಕಲಾವಿದರನಾ ಒಬ್ಬ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಇವ್ರನ್ನೆಲ್ಲ ಒಂದ್ಸಲ ಅವ್ರ ಫೋಟೋ ನೋಡ್ಕೊಳ್ಳಿ ಗೊತ್ತಾಗುತ್ತೆ ಸಿನಿಮಾದ ಬೆಲೆ ಏನು ಅಂತ ನಾಳೆ ನೀವು ಗೆದ್ದಾಗ ಬರ್ತಿರಲ್ಲ ಸಿನಿಮಾ ಸಕ್ಸಸ್ ಮೀಟ್ಗೆ ಆ ಸಕ್ಸಸ್ ಅಲ್ಲಿ ಇದ್ದಂತ ಯು ನೀನ್ ಆಗಿರ್ಲಿಲ್ಲ ಅನ್ನೋದು ನಿನಗೆ ಗೊತ್ತಾಗುತ್ತೆ ಯು ಐ ಎರಡೂ ಗೊತ್ತಾಗುತ್ತೆ ಅವತ್ತು ಯಾರೋ ತಗೊಂಡೋದ ತೇರಿಗೆ ನೀನ್ ಬಂದು ಎಳದೆ ರಥಾನ ಅಂತ ದಯವಿಟ್ಟು ಶಿವಣ್ಣ ಅಂತ ದೊಡ್ಡ ದೊಡ್ಡ ಕಲಾವಿದರನ್ನ ಮಾರ್ಗದರ್ಶನವಾಗಿ ಇಟ್ಕೊಳ್ಳಿ ನಿಮ್ ನಿಮ್ ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋದಕ್ಕೆ ಶುರುವಾಗಿ ನಿಮ್ಮ ಸಿನಿಮಾ ಬಗ್ಗೆ ನೀವೇ ಮೂಕರಾದ್ರೆ ನಿಮಗೆ ಬೆಲೆ ಇರಲ್ಲ ನಾಳೆ ನಿಮಗೆ ಬಂದ್ಬಿಟ್ಟು ಆಡಿಯನ್ಸು ಆ ಸಂಜು ವೇಡ್ಸ್ ಗೀತಾದಲ್ಲಿ ಏನನ್ನ ಕ್ಯಾರೆಕ್ಟರ್ ಮಾಡಿದ್ರೆ ಆ ಶಿಡ್ಲಘಟ್ಟ ಎಪಿಸೋಡಲ್ಲಿ ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಅನ್ನೋವಾಗ ನಿಮ್ಮ ಮುಖ ನೋಡಬೇಕು ನಾನು ಒಂದು ಆಸೆ ಪಡ್ತೀನಿ ಯಾವುದೇ ಸಿನಿಮಾ ಆಗಿರಲಿ ಆ್ಯಕ್ಚುಲಿ ಇದು ಉತ್ತರ ಸಿಕ್ಕಿದೆ ಅನ್ಕೋತೀವಿ ಥ್ಯಾಂಕ್ ಯು ಅಲ್ಲ ಕರೆಕ್ಟಾಗಿ ಹೇಳಿದ್ದಾರೆ ಸೊ ನಿಜವಾಗ್ಲೂ ನಮ್ಮ ಶಿವಣ್ಣವ್ರ ಬಗ್ಗೆ ಅಣ್ಣ ಭಾಳ ಚೆನ್ನಾಗಿ ಮಾತಾಡೋದು ನಿಜವಾಗ್ಲೂ ನಮ್ಮ ಕರುನಾಡ ಚಕ್ರವರ್ತಿಗಿರುವಷ್ಟು ಬದ್ಧತೆ ಸಿನಿಮಾ ಪ್ರೀತಿ ನಮ್ಮ ಎಲ್ಲ ಕಲಾವಿದರಿಗೂ ಬರಲಿ ಅಂತ ನಾನು ಕೇಳ್ಕೊತೀನಿ ಸೊ ಹಾಗೆ ಈ ಒಂದು ಪ್ರೆಸ್ ಮೀಟನ್ನು ಮುಗಿಸೋದಕ್ಕಿಂತ ಮುಂಚೆ ಒಂದೆರಡು ವೀಡಿಯೋಗಳಿದೆ ನೋಡಿ ಇನ್ನೂ ಇದೆಯಾ ಚೆಕ್ ಗೋಕುಲ್ ಸರ್ ನಿಮಗೆ ಪ್ರಶ್ನೆ ಒಂದು ಸಿನಿಮಾ ಒಂದು ರಿಲೀಸ್ ಡೇಟ್ನ ಫೈನಲ್ ಮಾಡಿಕೊಂಡು ಪ್ರಮೋಷನ್ ಮಾಡಿ ರಿಲೀಸ್ ಹಂತಕ್ಕೆ ಬಂದಾಗ ರಿಲೀಸ್ ಆಗಲ್ಲ ಅಂತ ಒಂದು ಸುದ್ದಿ ಬರುತ್ತೆ ನೀವೇ ಡಿಸ್ಟ್ರಿಬ್ಯೂಷನ್ ಮಾಡ್ತೀರಾ ಅದಾದ್ಮೇಲೆ ಒಂದು ವಾರ ಪೋಸ್ಟ್ಪೋನ್ ಮಾಡ್ಕೊಂಡು ರಿಲೀಸ್ ಮಾಡಬೇಕು ಅಂತ ಮಾಡ್ತೀರಾ ಇವತ್ತಿನ ಹೊತ್ತಿಗೂ ಸಂಜೆ ಬಿಟ್ಸ್ ಗೀತ ರಿಲೀಸ್ ಆಗುತ್ತಾ ಅಂತ ಹೇಳಿ ಒಂದಷ್ಟು ಕ್ವೆಶ್ಚನ್ ಮಾರ್ಕ್ಗಳು ಮಾಧ್ಯಮದವರೆಗೂ ಬಂದಿದೆ ಗುರು ಆ ಸಿನಿಮಾ ರಿಲೀಸ್ ಆಗಲ್ಲ ಅಂತ ಹೇಳಿ ಇಂತಹ ಸಮಸ್ಯೆಗಳ ಮಧ್ಯೆ ಇಷ್ಟು ಥಿಯೇಟರ್ ಇನ್ನೂ ಆಡ್ ಒನ್ ಥಿಯೇಟರ್ ಆಗುತ್ತೆ ಅಂತ ಹೇಳ್ತಿದ್ರ ಇದನ್ನ ನೀವು ಹೆಂಗೆ ಕ್ಯಾರಿ ಓರ್ ಮಾಡಿದ್ರೆ ನಿಮ್ಗೆ ಹೇಗೆ ಕಾನ್ಫಿಡೆಂಟ್ ಬಂತು ಇದನ್ನ ಇಷ್ಟು ಸೆಟ್ ಅಪ್ ಮಾಡ್ತೀವಿ ಸರ್ ನಾವು ಮೊದಲೇ ಗೆಲ್ಲ ನಾವು ರೆಡಿ ಆಗಿದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಸ್ಟೇ ಬಂತು ಅದರಿಂದ ನಾವು ಪೋಸ್ಟ್ಪೋನ್ ಮಾಡ್ಕೊಂಡು ಸೆವೆಂಟೀನ್ ಬರ್ತಾ ಇದೀವಿ ಇನ್ನೂ ನಮ್ಗೆ ದಾಸ್ಟ್ರಿ ಥಿಯೇಟರ್ ಸಿಗ್ತಾ ಇದೆ ತೆಲುಗು ಪಿಕ್ಚರ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಹೋಯಿತು ಅದರಿಂದ ನಮಗೆ ತುಂಬ ಅಡ್ವಾಂಟೇಜ್ ಆಯಿತು ಪ್ಲಸ್ ನಾವು ಕನ್ಫರ್ಮ್ ಆಗಿ ನಾವು ಮಾಡ್ಕೊಂಬಂದ್ರಿ ಟೆಂತ್ಗೆ ಇಲ್ದಿದ್ರೆ ನಮ್ಗೆ ಸೆವೆಂಟೀನ್ತ್ಗೆ ಬೇಕು ಅಂತಲ್ಲ ಹಾಕ್ಬಿಬಿಟ್ಟಲ್ಲಿ ಕೇಳಿದ್ರಿ ಎಲ್ಲ ಥಿಯೇಟ್ರವರು ದಯವಿಟ್ಟು ಕೊಟ್ಟಿದ್ದಾರೆ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಒಳ್ಳೆ ಸಕ್ಸಸ್ ಆಗ್ತೈತೆ ಪಿಕ್ಚರ್ ಬಗ್ಗೆ ನಾನು ಹೇಳಬೇಕು ಅಂತಂದರೆ ಸೂಪರ್ ಹಿಟ್ ಫಿಲಮ್ ನಾನು ನೋಡಿದ್ದೀನಿ ಸೂಪರ್ ಹಿಟ್ ಆಗುತ್ತೆ ಫಿಲಮ್ ನಮ್ಮ ಪ್ರೊಡ್ಯೂಸರ್ಗಾಗಲಿ ನಮ್ಮ ಡೈರೆಕ್ಟರ್ಗಾಗಲಿ ಆಮೇಲೆ ಮ್ಯೂಸಿಕ್ಕು ಎಕ್ಸ್ಟ್ರಾಡಿನರಿ ಆಗಿದೆ ರೀ ರೆಕಾರ್ಡಿಂಗ್ ಆಗಲಿ ಆಮೇಲೆ ನಮ್ಮ ಕಿಟಾಪ ಅಷ್ಟು ಹೈಲೈಟಾಗಿ ಮಾಡಿದ್ದಾರೆ ಚಿತ್ರ ಸಿನಿಮಾ ಅಲ್ಲಿ ರಚಿತಾ ಆಗಲಿ ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ ಪಿಕ್ಚರ್ ಸೂಪರ್ ಹಿಟ್ ಆಗುತ್ತೆ ಸಕ್ಸಸ್ ಮೀಟ್ ಇಷ್ಟು ಜಲ್ದಿ ಬರುತ್ತೆ ನಾವು ಅದಕ್ಕೂ ಬಂದು ಎಲ್ಲ ನಿಂತ್ಕೊಂಡು ಮಾಡ್ತೀವಿ ಇನ್ನೂರು ಸಿನಿಮಾ ಅಲ್ಲ ಇನ್ನೂರು ಸಿನಿಮಾ ಇನ್ನೂರ ಇಪ್ಪತ್ತು ಸಿನಿಮಾನೂ ಆಗಿ ಇನ್ನೂರ ಇಪ್ಪತ್ತು ಥಿಯೇಟ್ರು ಆಗುತ್ತೆ ಈ ಪಿಕ್ಚರು ಅಷ್ಟು ಚೆನ್ನಾಗಿ ಹೋಗುತ್ತೆ मौटाके मॉर्निंग शो इंग होतं मॅटिंग शो होत फोंद सेकेंड शो हेड पर्सेंट ए सक्से नागशेखर अँड टीम प्रोड्यूसर